ಏನ್ರಿ ಮಕ್ಕಳಿಗೆ ಕನ್ಯಾ ಬೇಕು ವರ ಬೇಕು ಅಂತಲಿಕ್ಕೆ ಅವ್ವ ಅಪ್ಪ ಯಾರ್ಯಾರ ಕಾಲು ಹಿಡಿತಾರೆ ನಿಮ್ಗೆ ಗೊತ್ತದೇನು? ಎಷ್ಟು ಕಡೆಗೆ ಹೋಗ್ತಾರೆ, ಎಷ್ಟು ಕಡೆಗೆ ಅಂತಾರೆ. ಆ ತಾಯಿ ಗೊತ್ತದ, ನಮ್ಮ ಸೊಸಿ ಬಂದ್ರೆ ನನ್ನ ಹಣೆ ಬಾರ ಏನಾಗ್ತದ ಅಂತ ಆಕಿ ಗೊತ್ತದ. ಆದ್ರೂ ನಮ್ಮ ಮಗುಗೊಂದು ಕನ್ಯಾ ನೋಡ್ರಿ, ನಮ್ಮ ಮಗುಗೊಂದು ಕನ್ಯಾ ನೋಡ್ರಿ, ಆದಷ್ಟು ನಾನು ಹೊರಗೆ ಹಾಕ್ಬೇಕಲ್ಲ, ಯಾರು ಹಾಕೋರು ಕರೀರಿ ಅಂತಂತ. ತಾತ್ಪರ್ಯ, ಅವಳು ತನ್ನ ಪರಿಸ್ಥಿತಿ ಏನಾಗ್ತದಂತ ವಿಚಾರ ಮಾಡ ಅವತ್ತಿನಿಂದ ಇವತ್ತಿನ ತನಕ ವಿಚಾರ ಮಾಡಿಲ್ಲ ಅವಳು. ನಾನು ಹುಟ್ಟದಾಗಿಂದ ನಡ್ಕೊಂಡು ನನ್ನ ಕೈ ನನಗೊಬ್ಬಳು ತಿನ್ಲಿಕ್ಕೆ ಉಳ್ಳಿಕ್ಕೆ ಹಾಕೊಂಡು ಸಾಯುವ ತನಕ ನನ್ನನ್ನು ನೋಡ್ಕೊಳ್ಬೇಕು ಅಂತನ್ನುವ ಒಬ್ಬ ವ್ಯವಸ್ಥಾ ಮಾಡಿ ತಾಯಿ ಕೈ ಬಿಡ್ತಾಳೆ. ಆದ್ರೂ ಕಾಳಜಿ ಮಾಡ್ತಾಳ, ಕೈ ಬಿಟ್ಟರು ಕಾಳಜಿ ಮಾಡ್ತಾಳ. ಇಂಥ ಚೇತನ, ಇಂಥ ಸಂಪತ್ತು, ಇಂಥ ಸಂಸ್ಕಾರ ನಮ್ಮ ಜಗತ್ನೊಳಗೆ ಬಿಟ್ಟರೆ ಯಾವ ಜಗತ್ನೊಳಗೂ ಇಲ್ಲ, ಯಾವ ಜಗತ್ತೊಳಗೂ ಇಲ್ಲ. ಅದು ಒಂದೇ ಚೇತನ. ನಮ್ಮ ಮುಖ ನೋಡಂಗಿಲ್ಲ, ಮುದ್ರೆ ನೋಡಂಗಿಲ್ಲ, ಸುಂದರ ಚಂದ ಏನೂ ಇಲ್ಲ. ಹೊಟ್ಟೆಯಾಗಿನಿಂದ ಹಿಡ್ಕೊಂಡು ಅವಳು ಕಾಳಜಿ ಮಾಡ್ತಾಳೆ, ನನ್ನ ಮಕ್ಕಳು ಉಳಿಬೇಕು, ನನ್ನ ಮಕ್ಕಳು ಒಳ್ಳೆಯವರಾಗಬೇಕು ಅಂತ ವಿಚಾರ ಮಾಡ್ತಾಳೆ. ಇವನೇನ್ ಮಾಡ್ತಾನೆ, ಒಂದ್ ದಿವಸ ಆದ್ರೂ ನಮ್ಮ ಅವ್ವ ಅಪ್ಪ ನನಗೋಸ್ಕರವಾಗಿ ಎಷ್ಟು ಕಷ್ಟಪಟ್ರು ಅಂತ ಒಂದ್ ದಿವಸ ಆದ್ರೂ ಕೂತು ವಿಚಾರ ಮಾಡ್ತಾನೆ. ಟೈಮ್ ಯಾರಿಗದ?